A one T V news ವೀಕ್ಷಕರಿಗೆ ಸ್ವಾಗತ. ಸ್ಮಶಾನ ವಿಚಾರ ರಸ್ತೆಯಲ್ಲಿ ಶವ ಇಟ್ಟು ಪ್ರತಿಭಟನೆ ನಡೆಸಿದ ಗ್ರಾಮಸ್ಥರು. ಸುಮಾರು ವರ್ಷಗಳಿಂದ ಪುರಾತನ ಕಾಲದ ಸ್ಮಶಾನಕ್ಕಾಗಿ ಹೋರಾಟ ಮಾಡುತ್ತಿರುವ ಗ್ರಾಮಸ್ಥರು. ಪುರಾತನ ಕಾಲದಿಂದಲೂ ಸ್ಮಶಾನವಿದ್ದು ಸ್ಮಶಾನದಲ್ಲಿ ಮೃತಪಟ್ಟ ವ್ಯಕ್ತಿಗಳನ್ನ ಹೂಣಲು ಅವಕಾಶ ಮಾಡಿಕೊಡದೇ ಇರುವ ಕಾರಣಕ್ಕೆ ರಸ್ತೆಯಲ್ಲಿ ಶವ ಇಟ್ಟು ಪ್ರತಿಭಟನೆ ನಡೆಸಿದ ಘಟನೆ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಮಿಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಂಗೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಸದರಿ ಗ್ರಾಮದ ಸರ್ವೆ ನಂಬರ್ ಎಂಟರಲ್ಲಿ ಪುರಾತನ ಕಾಲದಿಂದಲೂ ಗ್ರಾಮದಲ್ಲಿ ಯಾರಾದರೂ ಮೃತಪಟ್ಟರೆ ಅಲ್ಲಿಯೇ ಹೂಣಲಾಗ್ತಿತ್ತು. ಆದರೆ ಕೆಲ ದಿನಗಳಿಂದ ಆ ಜಮೀನಿನಲ್ಲಿ ಬೇರೆ ವ್ಯಕ್ತಿಗಳು ಸ್ಮಶಾನವನ್ನ ಒತ್ತುವರಿ ಮಾಡಿಕೊಂಡಿರುವ ಆರೋಪದ ಹಿನ್ನೆಲೆ ಇಂದು ಸದರಿ ಗ್ರಾಮದ ಕೊಂಡಪ್ಪ ಎಂಬುವರು ಮೃತಪಟ್ಟಿದ್ದು ಅವರನ್ನ ಸದರಿ ಜಮೀನಿನಲ್ಲಿ ಹೂತಕ್ಕೆ ಗುಣಿ ಅಗಿಯಲು ಹೋದಾಗ ಕೆಲ ವ್ಯಕ್ತಿಗಳು ಅಡ್ಡಿಪಡಿಸಿದ ಕಾರಣ ಕಂದಾಯ ಇಲಾಖೆಯ ಅಧಿಕಾರಿಗಳು ಭೂಮಾಪನ ಇಲಾಖೆಯ ಅಧಿಕಾರಿಗಳೊಂದಿಗೆ ಪೊಲೀಸರ ಸೂಕ್ತ ಬಂದೋಬಸ್ತ್ನಲ್ಲಿ ಸ್ಥಳಕ್ಕೆ ಬಂದು ಸ್ಮಶಾನ ಜಾಗ ಗುರುತಿಸಿಕೊಡುವ ಕಾರಣಕ್ಕೆ ಸರ್ವೆ ಕಾರ್ಯ ನಡೆಸಿದರು. ಅಷ್ಟೇ ಅಲ್ಲದೆ ಸ್ಥಳಕ್ಕೆ ಕಂದಾಯ ಇಲಾಖೆಯ ಅಧಿಕಾರಿ ರವೀಶ್ ನರಸಿಂಹಮೂರ್ತಿ ಸ್ಥಳಕ್ಕೆ ಬಂದು ಕಾನೂನು ರೀತಿಯಲ್ಲಿ ಸ್ಮಶಾನ ಜಾಗ ಎಲ್ಲಿ ಬರುತ್ತೆ ಅಲ್ಲಿ ಗುರುತಿಸಿಕೊಡುತ್ತೇವೆ ಎಂದು ಹೇಳಿದರು. ಸದರಿ ಗ್ರಾಮಸ್ಥರು ಅವರ ಮಾತಿಗೆ ಒಪ್ಪಲಿಲ್ಲ ಮತ್ತು ಸರ್ವೆ ಕಾರ್ಯ ಸೂಕ್ತ ರೀತಿಯಲ್ಲಿ ನಡೆದಿಲ್ಲ ಹಾಗೂ ಸ್ಮಶಾನದ ಜಮೀನು ಸರ್ವೆ ನಂಬರ್ ಎಂಟರಲ್ಲಿ ಬರುತ್ತದೆ, ಅಲ್ಲಿಯೇ ಮೃತಪಟ್ಟ ವ್ಯಕ್ತಿಗಳನ್ನ ಹೂಣಲು ಅನುಕೂಲ ಮಾಡಿಕೊಡಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಶವವನ್ನ ಇಟ್ಟು ಪ್ರತಿಭಟನೆ ನಡೆಸಿದರು.
ಇದು ನಿಮ್ಮ ಹಿಡುವಳಿ ಲ್ಯಾಂಡೇ ಆಗಿರ್ಬೋದು, ಇದು ಸರ್ಕಾರಿ ಲ್ಯಾಂಡು ಅಂತಲೂ ನಾವು ಅಳತೆ ಮಾಡೋದಲ್ಲೇ ಇರ್ಬೋದು. ಕಂಪ್ಲೇಂಟ್ ಬಂದಾಗ ವಿಚಾರಣೆ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ. ನಾನು ಹೇಳ್ತಿರೋದು ನಿಮ್ಮನ್ನು ಆಯಿತು, ಅವ್ರಿಗೆ ಆಯಿತು, ನಾವು ಪರ ವಿರೋಧವಾಗಿ ಮಾಡೋಕ್ಕೇನು ಬಂದಿಲ್ಲ. ಕಾನೂನು ಏನಿದೆಯೋ ಅದನ್ನು ಅಳತೆ ಮಾಡ್ತೀವಿ, ಕಾನೂನು ಏನಿದೆಯೋ ಅದನ್ನು ನಾವು ಅಷ್ಟೇ ಪಾಲನೆ ಮಾಡ್ತೀವಿ ಅಷ್ಟೇ. ನಾವು ಹಂಗಂತ ಹೇಳಿ ನಿಮಗೆ ಬಂದಿರೋ ಜಮೀನನ್ನ ಕಿತ್ತು ಬೇರೆದಕ್ಕೆ ಕೊಡೋದು, ಅವ್ರಿಗೆ ಬಂದಿರೋ ಕಿತ್ತು ಜಮೀನು ಮಾಡೋದು ಅಂತ ಇಂಟೆನ್ಷನ್ ನಮಗೇನಿಲ್ಲ.
ಈ ಒಂದು ಸರ್, ಈಗ ಮತ್ತೊಂದು ಸಬ್ಮಿಷನ್ ಹೇಳಿ ನೋಡಿ ಸರ್, ನಾನು ಯಾವತ್ತೂ ಕೂಡ ಜಮೀನು ಇದು ಮಾಡಿದವನಿಲ್ಲ.
ಹೇಳಿ. ಓಕೆ.
ಈ ಜಮೀನನ್ನ ಇಪ್ಪತ್ತು ವರ್ಷದಿಂದ ಆ ಕಡೆ ಜಮೀನು ಬಿಟ್ಟಿದ್ದೀನಿ, ಮುಕ್ಕಾಲು ಎಕರೆ ರೋಡ್ ಪಕ್ಕದಲ್ಲಿ ಅಲ್ಲಿ ಊರು ಪಂಚಾಯತ್ ಮಾಡಿದ್ದೀನಿ, ತಪ್ಪಿಲ್ಲ. ಸರಿ, ಇಲ್ಲೇ ಮಾಡಬೇಕಂತ ಇವರೇ ಪರ್ಟಿಕ್ಯುಲರ್ ಆಗಿ ಇದೊಂದೇ ಮಾಡ್ತಾರೆ, ಇರಲಿ ಅವ್ರಿಗೆ. ಅಥವಾ ಸ್ಮಶಾನ ಅಂತ ಏನಾದ್ರು ನನ್ನ ಜಮೀನಲ್ಲಿ ಬಂದರೆ ಬಿಟ್ಕೊಟ್ಬಿಡಿ, ನಾನು ಅಬ್ಜೆಕ್ಷನ್ ಮಾಡಲ್ಲ. ಸ್ಮಶಾನ ಅಂತ ಏನೋ ಗುರುತು ಮಾಡ್ಕೊಂಡು ಕೊಟ್ಬಿಟ್ರೆ ಕೊಡಿ.
ಅಲ್ಲ, ಅಲ್ಲಿ
ಇಲ್ಲ, ನಾನು ನನಗೆ ಕೇಳ್ತಾ ಇವತ್ತು ಕೂಡ ನನ್ನ ಮ ಒಂದೇ ಮಗು ಇದ್ದಾನೆ, ನನ್ನ ಮಗು ಸತ್ತೋಗಿ ಹೇಳ್ತೀನಿ, ಇದೆಲ್ಲ ಸರ್ಕಾರಕ್ಕೆ ಸೇರಿದ್ರೆ ಬಿಟ್ಬಿಡ್ತೀನಿ. First still I am ready to give.
ಒಂದ್ ಸೆಕೆಂಡ್, ನಾವು
ಒಂದು ಒಂದು ಆಟ ಮಾಡ್ತೀನಿ, ಮಾನಸಿಕವಾಗಿ ನಾನು ಹಿಂಸೆ ಕೊಟ್ಟು ನಾನು ನಲವತ್ತು ವರ್ಷ ಸೇವೆ ಮಾಡಿ ಇಲ್ಲಿ ಬಂದು ಇವ್ರ ಹತ್ರ ಹಿಂಸೆ ಮಾಡೋದ್ರಲ್ಲಿ ಅರ್ಥ ಇದೆಯಾ?
ಅಲ್ಲ ನಾನು ಹೇಳ್ತಿರೋದು ಹ್ಞೂ
ಒಂದು ಇದು ಒಂದೇ ಸಾಧ್ಯ ಅಲ್ಲ. ಇಷ್ಟು ಸಲ ಬಂದಾಗ ಇತ್ಯರ್ಥ ಮಾಡಿದರೆ ಬರ್ಕೊಟ್ಟಿದ್ದಾರೆ, ಮುಚ್ಚಳ ಬರ್ಕೊಟ್ಟಿದ್ದಾರೆ, ನಾವು ಯಾವುದೇ ಕಾರಣಕ್ಕೂ ಆ ಜಮೀನಲ್ಲಿ ಹೋಗೋದಿಲ್ಲ. ಆಮೇಲೆ ಅಲ್ಲಿ ಬೋರ್ಡ್ ಹಾಕಿ ಅಂತ ಪೊಲೀಸ್ ಇಲಾಖೆಯವರು ಜಿಲ್ಲಾ ಆಡಳಿತ ತಾಲೂಕು ಆಡಳಿತ ಆದೇಶ ಮಾಡಿದೆ. ಅಲ್ಲಿ ಇದು ಸಿದ್ಧಾಂತ ಸೇರಿರ್ತಕ್ಕಂಥ
ಯಾರ್ದು ನಾವು ಏನು ಡಿಸ್ಟರ್ಬ್ ಮಾಡಿ ನಾವು ತಗೊಂಡು ಹೋಗೋ ಅಂಥದ್ದು ಏನಿಲ್ಲ. ಯಾರ್ಯಾರ್ದು ಎಲ್ಲೆಲ್ಲ ಐತೆ ಅಂತ ಹೇಳಿ ತೋರಿಸ್ಕೊಡ್ತೀವಿ ಅಷ್ಟೇ.
ಮಾಡಿ,
ಯಾಕೆ ಅಂತಂದ್ರೆ ನಮ್ದು ಇದೇನು ಪೂರ್ಣವಾದ ನಿಮ್ಗೆ ಆಲ್ರೆಡಿ ನಾವು ಇದು ಒತ್ತುವರಿದು ಇದು ಮೂಲ ಹಿಡುವಳಿ ಅಂತ ಕೊಟ್ಬಿಟ್ಟಿದೀವಿ ನಾವು ಆಲ್ರೆಡಿ.
ಹೌದು
ಕೊಟ್ಮೇಲೆ ನಾವು ಹಸ್ತಕ್ಷೇಪ ಮಾಡೋ ಅವಶ್ಯಕತೆ ಇಲ್ಲ.
ಕರೆಕ್ಟ್ ಇದೆ, ಮಾಡಿ ಮಾಡಿ ಮಾಡಿ.
ಅಳತೆ ಏನು ಐತೋ ನಾವು ಅಳತೆ ಮಾಡ್ತೀವಿ ಕಾನೂನು ಪ್ರಕಾರ. ಆಸ್.
ನೂರೈವತ್ತು ಮಶಾನಗಳಿವೆ ಹಿಂದ್ಗಡೆ ಕೆಳಗಡೆ.
ಅವ್ರ ಮನೆಯಲ್ಲಿ ಡೆತ್ ಆಗಿರೋರು ಇಲ್ಲೇ ಹಾಕಿದ್ದಾರೆ
ಇಲ್ಲಿ ಮಶಾನ ಇದೆ ಅಂತ ಗೊತ್ತಲ್ಲ, ಗೊತ್ತಿದ್ಕೊಂಡು ಮತ್ತೆ ಯಾಕೆ ಅದನ್ನು ಮಣ್ಣು ಹಾಕ್ಬೇಕಾಗಿತ್ತು?
ಏನ್ ಸರ್ ನೋಡಿ, ಈ ಸ್ಟ್ಯಾಚು ಬಂದು ನಮ್ಮ ತಾತದು ಅರವತ್ತು ಸಾವಿರಕ್ಕೂ ಎಲ್ಲ ಮಾಡಿಸಿದೆ. ನೈಟ್ ನೈಟ್ ಬಂದು ಹೊಡೆದಾಕ.
ಕಲ್ಲಾಕ್ಸ್ಕೊಳ್ಳಿ. ಸದ್ಯಕ್ಕೆ ಈಗ ಏನೇನು ಬರ್ತೈತೆ, ಎಲ್ಲೆಲ್ಲಿ ಬರ್ತೈತೆ ಅಂತ ರೆಫರೆನ್ಸ್ ತೋರಿಸ್ಕೊಡ್ತೀವಿ ಅಷ್ಟೇ ನಾವು.
ಆಯ್ತು ಸರ್, ಎಂಟು ಮಾರ್ಕ್ ಮಾಡ್ಕೊಡ್ಬಿಡಿ.
ಅದರ್ವೈಸ್ ನಾವು ಬೇರೆ ಏನು ಮಾಡಲ್ಲ. ಆಯ್ತು, ಎಂಟು ಅದು
ಎಂಟು ಮಾಡ್ಕೊಡಿ ಸರ್, ನಾಲ್ಕು ಮಾಡ್ಕೊಡಿ.
ಅಲ್ಲ ಸರ್, ಅವ್ರದ್ದು ಎಷ್ಟಿದೆ ಅವ್ರು ಕೊಟ್ಬಿಟ್ಟು.
ಪೂರ್ತಿ ಏನು ಬರುತ್ತೆ ಅಲ್ಲಲ್ಲ, ಅವ್ರು ಐತಲ್ಲಪ್ಪ ನಾಲ್ಕು ನಾಲ್ಕು ಅಲ್ಲಲ್ಲ ಪೂರ್ತಿ ಹೇಳೋದು ಕೇಳಿ.
ಸರ್. ಅವ್ರ ಜಮೀನು ಅರ್ಧ ಒಂದು ಅಡಿನೂ ಬೇಡ ಸರ್.
ನೀವೇನು ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಅವ್ರು ನಾಲ್ಕು ಸರ್ವೆ ನಂಬರ್ ರೆಫರೆನ್ಸ್ ತಂದಿದ್ದಾರೆ, ಎಲ್ಲೈತೆ ಅಂತ ಮಾರ್ಕ್ ಮಾಡ್ಕೊಂಡಿದ್ದಾರೆ, ತೋರಿಸ್ತಾರೆ. ಅವ್ರು ನಾಲ್ಕು ಮೂಲೆನೂ ನಮ್ಮ ಆರ್ ಐನು ಇವರು ತೋರಿಸ್ತಾರೆ. ತೋರಿಸಿ ಅದೇನೈತೋ ಅದನ್ನ ಮಾಡ್ಕೊಂತಾರೆ, ಅವ್ರದ್ದು ತೋರಿಸ್ತಾರೆ. ಯಾರ್ದು ಏನು ತಗೊಂಡು ಹೋಗಲ್ಲ, ಯಾರ್ಯಾರ ಸರ್ವೆ ನಂಬರ್ ಎಷ್ಟೆಷ್ಟು ಬರುತ್ತೋ ಅಷ್ಟೊಂದು ತೋರಿಸ್ತಾರೆ. ತಾಳಿ ಯಜಮಾನ್ರೆ ಇದು ನಿಮ್ಗೆ.
ತಾಲೂಕ್ ದಂಡಾಧಿಕಾರಿಗಳಿಗೆ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ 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 ಧಿಕ್ಕಾರ, ಅಧಿಕಾರಿಗಳಿಗೆ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ
ನ್ಯಾಯ ಬೇಕು,
ಅಧಿಕಾರಿಗಳಿಗೆ
ಧಿಕ್ಕಾರ ಧಿಕ್ಕಾರ,
ಅಧಿಕಾರಿಗಳಿಗೆ
ನ್ಯಾಯ
ನ್ಯಾಯ ಒದಗಿಸಿದ ಅಧಿಕಾರಿಗಳಿಗೆ, ನ್ಯಾಯ ಒದಗಿಸಿದ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು,
ಧಿಕ್ಕಾರ, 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 ಧಿಕ್ಕಾರ. ನ್ಯಾಯ ಬೇಕು, ನ್ಯಾಯ ಬೇಕು.
ಧಿಕ್ಕಾರ
ಸ್ಮಶಾನಕ್ಕಾಗಿ ಅಧಿಕಾರ ನ್ಯಾಯ ಒದಗಿಸದ ಡಿ ಸಿ ಸಾಹೇಬರಿಗೆ
ಧಿಕ್ಕಾರ ಧಿಕ್ಕಾರ
ನ್ಯಾಯ ಕೊಡಿಸುವ ಭರವಸೆ ಕೊಟ್ಟು ನ್ಯಾಯ ಕೊಡಿಸದೇ ಇರುವ ಡಿ ಸಿ ಮತ್ತು ಎ ಸಿ ಅವರಿಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ, ಅಧಿಕಾರಿಗಳಿಗೆ ಧಿಕ್ಕಾರ.
ಆ, ನಮ್ಮ ತಾತ ಆದ ಕೊಂಡಪ್ಪರವರು ಇವತ್ತು ಮುಂಜಾನೆ ಆರು ಗಂಟೆಗೆ ನಿಧನರಾಗಿರ್ತಾರೆ. ಆದ್ರೆ ನಾವು ಸ್ಮಶಾನ ಹೋರಾಟಕ್ಕಾಗಿ ಹೋರಾಟ ಹೋರಾಟಕ್ಕಾಗಿ ಹತ್ತು ವರ್ಷದಿಂದ ಗ್ರಾಮದಲ್ಲಿ ಯಾರೇ ದೈವಾಧೀನರಾದ್ರೂ ನಾವು ನ್ಯಾಯಕ್ಕಾಗಿ ತಹಸೀಲ್ದಾರ್ ಬಳಿ ಮತ್ತು ಡಿ ಸಿ ಮತ್ತು ಎಸ್ ಸಾಹೇಬರ ಕಚೇರಿವರೆಗೂ ಹತ್ತು ವರ್ಷದಿಂದ ಓಡಾಡ್ತಾ ಇದ್ದೀವಿ. ಆದರೆ ಇದುವರೆಗೂ ನ್ಯಾಯ ಯಾವುದೇ ರೀತಿ ನ್ಯಾಯವನ್ನು ದೊರಕಿಸ್ಕೊಟ್ಟಿಲ್ಲ. ನಾವು ಸರ್ವೆ ಮಾಡ್ಕೊಡ್ತೀವಿ, ಅದನ್ನೇನೋ ಅದ್ಬಸ್ ಮಾಡಿ ಒದಗಿಸ್ಕೊಡ್ತೀವಿ ಅಂತೇಳಿ ಭರವಸೆ ಕೊಡ್ತಾ ಇದ್ದಾರೆ. ನಾವು ಲಿಖಿತ ರೂಪದಲ್ಲಿ ಸರಿಸುಮಾರು ಆರು ಹತ್ತು ವರ್ಷದಿಂದ ನಾವು ತಹಸೀಲ್ದಾರ್ಗೂ ಮತ್ತು ಎ ಸಿ ಸಾಹೇಬ್ರಿಗೂ ಡಿ ಸಿ ಸಾಹೇಬ್ರಿಗೂ ಸಹ ಕೊಟ್ಟಿದ್ದೀವಿ. ಲೋಕಾಯುಕ್ತ ಅಧಿಕಾರಿಗಳಿಗೂ ಸಹ ಮನವಿ ಕೊಟ್ಟಿದ್ದೀವಿ. ಇದೇ ಈ ರೀತಿ ಯಾವಾಗಲೂ ಸಹ ನಾವು ಅದನ್ನು ಬಂದು ಹದ್ಬಸ್ ಮಾಡಿ ನಿಮ್ಗೆ ಅನುಕೂಲ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಡ್ತಾ ಇದ್ದಾರೆ ಹೊರತು ಇದುವರೆಗೂ ಯಾವುದೇ ರೀತಿ ನ್ಯಾಯ ಒದಗಿಸಿಲ್ಲ. ಈ ಈ ನಮ್ಮ ತಾತವನ್ನ ಇದುವರೆಗೂ ಮೂರನೇ ಶವನ ಈ ಥರ ಪ್ರತಿಭಟ್ ಇಟ್ಬಿಟ್ಟು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಎರಡು ವರ್ಷದ ಹಿಂದ್ಗಡೆ ನಮ್ಮ ಅಜ್ಜಿನ ಡಿ ಸಿ ಕಚೇರಿ ಜಿಲ್ಲಾ ಕಚೇರಿ ಮುಂದೆ ಶವ ಇಕ್ಬಿಟ್ಟು ಪ್ರತಿಭಟನೆ ಮಾಡಿದ್ದೀವಿ. ಡಿ ಸಿ ಅಂಡರಲ್ಲಿ ಡಿ ಸಿ ಅವರು, ಎ ಸಿ ಅವರು ಮತ್ತು ಪೊಲೀಸ್ ಪ್ರೊಟೆಕ್ಷನ್ ಅಲ್ಲೇ ಬಂದು ಹಳೆ ಮಶಾನ ಏನಿದೆ ಸದರಿ ಸ್ಮಶಾನಕ್ಕಾಗಿ ಏನು ಹೋರಾಟ ಮಾಡ್ತಾ ಇದ್ದೀವಿ ಅದೇ ಮಶಾನದಲ್ಲಿ ಅಂತ್ಯ ಸಂಸ್ಕಾರವನ್ನು ಡಿ ಸಿ ಸಮ್ಮುಖದಲ್ಲಿ ಮಾಡಿ ಅದನ್ನು ನಾವು ಒಂದು ವಾರದ ಸಹ ಗಡುವು ಕೊಡಿ ನಮಗೆ, ಒಂದು ವಾರ ಹತ್ತು ದಿವಸದಲ್ಲಿ ನಾವು ಈ ಈ ಸ್ಮಶಾನವನ್ನು ನಿಮಗೆ ಉಳಿಸಿಕೊಟ್ಟು ಬಿಗಿ ಭದ್ರತೆ ಮಾಡಿ ಬೇಲಿ ಹಾಕ್ಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟಿದ್ದಾರೆ. ಯಾವುದೇ ರೀತಿ ಲಿಖಿತ ರೂಪದಲ್ಲಿ ಕೇಳಿದ್ರೆ ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಬಾಯಿ ಮಾತಲ್ಲಿ ಹೇಳ್ಬಿಟ್ಟು ನಮಗೆ ಮೋಸ ಮಾಡಿ ಅನ್ಯಾಯ ಮಾಡಿ ಹೋಗ್ತಾ ಇದ್ದಾರೆ. ನಮ್ಮ ಗ್ರಾಮದ ಹರಿಜನ ಮತ್ತು ಇವ್ರಿಗೆ ಯಾವುದೇ ರೀತಿ ನಾವು ಹತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ರು ಸಹ ಇದುವರೆಗೂ ನ್ಯಾಯ ದೊರಕಿಸದೆ ಬಲಾಢ್ಯರಿಗೆ ಆ ಬಲಾಢ್ಯರ ವಶಕ್ಕೆ ಈ ಅಧಿಕಾರಿಗಳು ಬಲಾಢ್ಯರ ಕೈ ಚಾಲಿಗಳಾಗ್ಬಿಟ್ಟು ಅವ್ರಿಗೆ ನ್ಯಾಯ ದೊರಕಿಸ್ತಾ ಇದ್ದಾರೆ, ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಸರ್. ಇದರಿಂದ ದಂಡಾಧಿಕಾರಿಗಳಾಗ್ಬೋದು, ಹಿರಿಯ ಅಧಿಕಾರಿಗಳೆಲ್ಲರೂ ಸಹ ನಮ್ಮ ಗ್ರಾಮಕ್ಕೆ ಅನ್ಯಾಯ ಮಾಡ್ತಾ ಇರೋದ್ರಿಂದ ಕಾನೂನು ರೀತಿಯಲ್ಲಿ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಒದಗಿಸ್ಬೇಕಂತ ಹೇಳ್ಬಿಟ್ಟು ಆ ಮೀಡಿಯಾ ಪ್ರಕ ಮೀಡಿಯಾ ಕಡೆ ಮಿತ್ರರ ಕಡೆಯಿಂದ ನಾವು ಮನವಿ ಮಾಡ್ಕೊತಾ ಇದ್ದೀವಿ. ನಮ್ಮ ಇದೇ ಜಾಗದಲ್ಲಿ ನಿಮ್ಗೆ ಮಶಾನ ಒದಗಿಸ್ಕೊಡ್ತೀವಿ, ಇದು ಸರ್ಕಾರಿ ಜಮೀನು, ಅವ್ರು ಒತ್ತುವರಿ ಮಾಡಿದ್ದಾರೆ ಅಂತ ಹಿಂದೆ ಹೇಳ್ತಾರೆ. ಯಾವುದೇ ರೀತಿ ಲಿಖಿತ ರೂಪದಲ್ಲಿ ಕೊಡುವುದಿಲ್ಲ. ನಾವು ಹತ್ತು ದಿನ, ಒಂದು ತಿಂಗಳು, ಎರಡು ತಿಂಗಳು ಅಂತ ಹೇಳ್ಬಿಟ್ಟು ಟೈಮ್ ತಗೊಂತಾರೆ. ಯಾವುದೇ ರೀತಿ ಬಂದು ನಮಗೆ ಒದ್ ಆ ಜಾಗವನ್ನು ಒತ್ತುವರಿದಾರದಿಂದ ನಮಗೆ ಬಿಡಿಸ್ಕೊಟ್ಟಿರುವುದಿಲ್ಲ. ನಾವು ಈ ಥರ ಯಾರೇ ಡೆತ್ ಆದರೂ ಸಹ ಈ ಥರ ಪ್ರತಿಭಟನೆ ಮಾಡ್ತಾನೆ ಇದ್ದೀವಿ. ನಮಗಿದೆ ಇದು ನಾಲ್ಕನೇ ಸರಿ ಶವವನ್ನಿಟ್ಟು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಹತ್ತು ವರ್ಷದಿಂದ ಇದುವರೆಗೂ ನ್ಯಾಯ ಒದಗಿಸಿಲ್ಲ. ಈ ಅಧಿಕಾರಿಗಳು ನಮಗೆ ಅನ್ಯಾಯ ಮಾಡ್ತಾ ಇದ್ರೆ ನಮಗೆ ನ್ಯಾಯ ಸಿಗುವವರೆಗೂ ನಾವು ಅಂತ್ಯ ಸಂಸ್ಕಾರ ಮಾಡದೆ ಈ ಶವವನ್ನು ಇಲ್ಲೇ ಇಟ್ಟು ಶಾಶ್ವತ ನಿರಂತರವಾಗಿ ಹೋರಾಟ ಮಾಡುವುದಕ್ಕೆ ಮುಂದಾಗಿದ್ದೇವೆ. ನಮಗೆ ನ್ಯಾಯ ಸಿಕ್ಕಿದಾಗ ಮಾತ್ರನೇ ಪ್ರತಿಭ ಅಂತ್ಯ ಸಂಸ್ಕಾರ ನಡೆಸ್ತೀವಿ. ಅಲ್ಲಿವರೆಗೂ ಹೋರಾಟವನ್ನು ಮುಂದೆ ನಿಲ್ಲಿಸೋದೇ ಇಲ್ಲ. ಅನಿರ್ದಿಷ್ಟಾವಧಿ ಹೋರಾಟ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ ಸರ್. ಈ ನಮ್ಮ ರಂಗನಹಳ್ಳಿ ಗ್ರಾಮದ ಎಸ್ ನಾರಾಯಣ ಸ್ವಾಮಿ ಅನ್ನೋರು ಸರ್ಕಾರಿ ಜಮೀನುಗಳು ನಾಲ್ಕು, ಐದು, ಆರು, ನಾಲ್ಕು ಬಾರ್ ಒಂದು, ಎಂಟು ಸರ್ವೆ ನಂಬರ್ಗಳನ್ನ ಸರ್ಕಾರಿ ಕೆರೆ ಅಂಗ್ಲ, ಸರ್ಕಾರಿ ಹುಣಸೆ ತೋಪು, ಈ ಕ ಸರ್ಕಾರಿ ಜಮೀನು ಏನಿದೆ ಇವೆಲ್ಲಾನು ಸಹ ನಂದು ಎಂದು ಒತ್ತುವರಿ ಮಾಡಿಕೊಂಡು ತಾಲೂಕು ಅಧಿಕಾರಿಗಳನ್ನೆಲ್ಲ ಅವರ ಕೈಚಾಲಿಗಳನ್ನಾಗಿ ಶಾಮೀಲಾಗಿ ಮಾಡಿಕೊಂಡು ನಮ್ಮ ಅನ್ಯಾಯ ಮಾಡ್ತಾ ಇದ್ದಾರೆ. ನಮಗೆ ಸರ್ಕಾರಿ ಜಮೀನು ಏನಿದೆ ಅದು ಉಳಿಸ್ಕೊಟ್ಟು ನಮಗೆ ಹಳೆ ನೂರೈವತ್ತು ನೂರು ನೂರೈವತ್ತು ವರ್ಷಗಳಿಂದ ಏನು ನಾವು ಅಂತ್ಯ ಸಂಸ್ಕಾರ ನಡ್ಸ್ಕೊಂಡು ಬರ್ತಾ ಇದ್ದೀವಿ ಆ ಜಾಗವನ್ನು ನಮಗೆ ರಿಸರ್ವೇಷನ್ ಮಾಡಿ ಅದನ್ನು ಮಶಾನಕ್ಕೆ ನಾವು ಬೌಂಡ್ರಿ ಹಾಕಿ ಕೊಡಿ ಅಂತ ನೀವು ನಾವು ಹತ್ತು ವರ್ಷದಿಂದ ಏನು ಕೇಳ್ತಾ ಇದ್ದೀವಿ. ನಮ್ಮ ಮಾತು ಯಾವುದೇ ರೀತಿ ಅವರು ಇಡ್ಸ್ಕೊಂಡಿರ ಬಲಾಢ್ಯರಿಗೆ ಸಹಾಯ ಮಾಡ್ತಾ ಇದ್ದಾರೆ ಹೊರತು ಒಂದು ನಮ್ಮ ಗ್ರಾಮಕ್ಕೆ ಅನ್ಯಾಯ ಆಗಿರುವ ನಮ್ಮ ರಂಗನಹಳ್ಳಿ ಗ್ರಾಮಕ್ಕೆ ಜನಕ್ಕೆ ಅವರು ನ್ಯಾಯ ಒದಗಿಸ್ಕೊಡ್ತಾ ಇಲ್ಲ.
ಯಾವ ಸರ್ವೆ ಎಷ್ಟು ಸರ್ವೆ ನಂಬರ್ ಎಷ್ಟು?
ಜಮೀನು ನಾರಾಯಣ ಸ್ವಾಮಿ ಅವ್ರದ್ದು ಆಗೋದು ಅವ್ರದ್ದಲ್ಲ, ಆದರೆ ಅವ್ರಿಗೆ ಅಂತ ಹೇಳ್ಬಿಟ್ಟು ಈ ಥರ ಮೋಸ ಮಾಡ್ತಾ ಇದ್ದಾರೆ ಸರ್.
ಸರ್ಕಾರಿ ಜಮೀನು ಉಳಿಸ್ಬೇಕು. ಪೂರ್ವಜರ ಕಾಲದಿಂದ ನೂರೈವತ್ತು ವರ್ಷಗಳಿಂದ ಸಮಾಧಿಗಳನ್ನ ಮಾಡ್ಕೊಂಡ್ ಬರ್ತಾ ಇರುವಂತಹ ಜಾಗವನ್ನು ನಮ್ಗೆ ಉಳಿಸ್ಕೊಡಿ ಅಂತ ಹೇಳ್ಬಿಟ್ಟು ನಾವು ಮನವಿ ಮಾಡ್ತಾ ಇದ್ರು ಸಹ ನಮ್ಗೆ ಯಾವುದೇ ರೀತಿ ಅದನ್ನು ಕ್ಲಿಯರ್ ಮಾಡಿಕೊಟ್ಟಿಲ್ಲ.
ನಮ್ಮ ಸಮಾಧಿಗಳ ಮೇಲೆ ಮಣ್ಣು ಹಾಕಿ ಮುಚ್ಚಿಬಿಟ್ಟಿದ್ದಾರೆ. ಅದನ್ನು ಮುಚ್ಚಕ್ಕೆ ಅವ್ರಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ?
ನಾವು ಸತ್ತಾಗೆಲ್ಲಾನು ಯಾ ಉಣಕ್ಕೆ ಹೋದಾಗ ಅವರು ಅಡ್ಡಿಪಡಿಸ್ತಾರೆ, ಇಲ್ಲಿ ಘರ್ಷಣೆಗಳು ಉಂಟು ಮಾಡ್ತಾರೆ, ಗ್ರಾಮದಲ್ಲೇ ದೌರ್ಜನ್ಯ ಎಸಗಿ ರಾತ್ರಿ ವೇಳೆ ಮನೆಗಳಿಗೆ ನುಗ್ಗಿ ಗಲಾಟೆ ಮಾಡೋದು, ಈ ಥರ ದೌರ್ಜನ್ಯ ಎಸಗ್ತಾ ಇದ್ದಾರೆ ಸರ್ ಬಲಾಢ್ಯರು. ಆದರೆ ಯಾವುದೇ ರೀತಿ ಕಾನೂನು ನಮಗೆ ಅನುಕೂಲ ಮಾಡಿಕೊಡ್ತಾ ಇಲ್ಲ, ನ್ಯಾಯ ಒದಗಿಸ್ತಾ ಇಲ್ಲ. ನಮ್ಗೆ ನ್ಯಾಯ ಧಿಕ್ಕಾರ, ಧಿಕ್ಕಾರ,
ಅಧಿಕಾರಿಗಳಿಗೆ ಧಿಕ್ಕಾರ, ಅಧಿಕಾರಿಗಳಿಗೆ ಧಿಕ್ಕಾರ.
ನ್ಯಾಯಕ್ಕಾಗಿ ಹೋರಾಟ
ಗೆಲ್ಲುವ ತನಕ ನಿಲ್ಲಲ್ಲ,
ಎಲ್ಲಿವರೆಗೂ?
ಗೆಲ್ಲುವವರೆಗೂ ಹೋರಾಟ.
ನಾನು ಈ ಊರ್ ಸೊಸೆ. ನಾನು ಬಂದು ಹತ್ತು ವರ್ಷ ಆಗಿದೆ. ಅತ್ ನಾನು ಹೊಸ್ದಾಗ್ ಮದುವೆ ಆದಾಗ ಒಬ್ರು ಸತ್ತೋದ್ರು ಸರ್. ಅವತ್ತಿಂದ ಇವತ್ತುವರೆಗೂ ಈ ಗಲಾಟೆ ನಡೀತಾ ಇರೋದು. ಮುಂಚೆ ಒಬ್ರು ಸತ್ತೋದ್ರು, ನಮ್ಮ ಅತ್ತೆ ದೊಡ್ಡತ್ತೆ. ಆವಾಗ ಹಿಂಗೆ ನನ್ನ ಜಮೀನಿಗೆ ಬರಬಾರ್ದು ಹಂಗೆ ಹಿಂಗೆ ಅಂತ ದೌರ್ಜನ್ಯ ಮಾಡಿದ್ರು. ನಾವು ಡಿ ಸಿ ಆಫೀಸ್ ಹತ್ರ ಹೋಗ್ಬಿಟ್ಟು ಇದೇ ಥರ ಶವವನ್ನಲ್ಲಿ ಇಟ್ಬಿಟ್ಟು ಕೇಳ್ಕೊಂಡ್ವಿ ಅವ್ರ ಹತ್ರ, ನಮಗೆ ಸ್ಮಶಾನ ಇಲ್ಲ ಬಿಡಿಸ್ಕೊಡಿ ಅಂತ.
ಇರೋ ಸ್ಮಶಾನ ಇಲ್ಲ, ಇರೋದನ್ನ ಭದ್ರ ಮಾಡ್ಕೊಡ್ಬೇಕು.
ಇರೋ ಸ್ಮಶಾನವನ್ನ ಇಲ್ಲ ಇರೋ ಸ್ಮಶಾನವನ್ನ ಭದ್ರಪಡಿಸಿ ನಮಗೆ ಅದನ್ನು ಉಳಿಸ್ಕೊಡಿ ಅಂತ ಅವ್ರ ಹತ್ರ ಕೇಳ್ಕೊಂಡಿದ್ವಿ. ಈ ಸಿದ್ದನಾರಾಯಣ ಸ್ವಾಮಿ ಅನ್ನೋರು ಏನಿದ್ದಾರೆ ಅವರೆಲ್ಲ ಆಕ್ರಮಿಸಿದ್ದಾರೆ. ಮತ್ತೆ ನಾವು ಕೇಳಿದ್ದಕ್ಕಾಗಿ ಊರುಗಳಲ್ಲಿ ಬರೋದು, ಜಗಳ ಮಾಡೋದು ಸರ್, ಮುದುಕರ ಮೇಲೆ ಹೆಣ್ಮಕ್ಳ ಮೇಲೆ.
ಅಲ್ಲ, ಅದು ನಾನು
ನಾನು ನ್ಯೂಸಲ್ಲಿ ಮಾತಾಡಿದ್ದೀನಿ ಅಂತ ನನ್ನ ಮೇಲೆ ದೌರ್ಜನ್ಯ ಮಾಡೋದು, ಊರಿಗೆ ಸೇರ್ಸಲ್ಲ ಅನ್ನೋದು, ಮತ್ತೆ ಹೊಡಿತೀವಿ ಅನ್ನೋದು, ಮನೆಗಳ ಹತ್ರ ಬಂದು ದೌರ್ಜನ್ಯ ಮಾಡೋದು, ಜಗಳಗಳು ಮಾಡೋದು, ಕಲ್ಲುಗಳು ಹಾಕೋದು.
ಕಲ್ಲು ಹಾಕಿದ್ದಾರೆ,
ನಮಗೆ ಹತ್ತು ವರ್ಷದಿಂದ ಇದೇ ಸರ್, ಇದೇ ಗೋಲ್ ಹಾಕೋತಿದ್ದಾರೆ ಸರ್ ಅವರು.
ಸರ್ ನಾವು ಸರ್
ಏ ಯಾವುದೇ ಥರ ನ್ಯಾಯ ಬರ್ತಿಲ್ಲ ಸರ್ ನಮಗೆ.
ಭದ್ರತೆ ಕೊಡ್ಬೇಕು.
ನಮಗೆ ಯಾವುದೇ ಥರ ಭದ್ರತೆನೂ ಕೊಡ್ತಿಲ್ಲ, ನಮಗೆ ಯಾವ ಥರ ಅನ್ಯಾಯನೂ ಅನ್ಯಾಯನೇ ಮಾಡ್ತಿದ್ದಾರೆ ಹೊರತು ನಮಗೆ ಅನ್ಯಾಯನೇ ಮಾಡ್ತಿದ್ದಾರೆ ಹೊರತು ನಮಗೆ ಯಾರು ನ್ಯಾಯ ಕೊಡಿಸ್ತಿಲ್ಲ ಸರ್. ನಾವು ಎಲ್ಲ ಅಧಿಕಾರಿಗಳು ಅವರಿಗೆ ಸಪೋರ್ಟ್ ಮಾಡ್ತಾರೆ ಹೊರತು ನಮಗೆ ಯಾರು ಸಪೋರ್ಟ್ ಮಾಡ್ತಿಲ್ಲ ಸರ್. ನಾವು ಕಾನೂನು ಪರವಾಗಿ ನಾವು ಹೋಗ್ತಿದ್ದೀವಿ ಹೊರತು ನಾವು ದೌರ್ಜನ್ಯ ಮಾಡ್ತಿಲ್ಲ.
ನಮ್ದೇ ಇನ್
ನಮಗೆ ದೌರ್ಜನ್ಯಗಳು ಬೇಡ, ನಮಗೆ ಜಗಳಗಳು ಬೇಡ. ನಾವು ದೌ ಏನು ಮಾಡೋದೇ ಇಲ್ಲ. ಅವರೇ ದೌರ್ಜನ್ಯ ಮಾಡ್ತಾರೆ, ಅವರೇ ಎಲ್ಲ ಮಾಡ್ತಾರೆ
ಸರ್ ನಮ್ದು ಇನ್ನೊಂದು ಕ್ವಶನ್ನು
ಒಂದು ನಿಮಿಷ, ನಿಮ್ಮ ಹೆಸರು ಹೇಳಿ ಹೇಳ್ಬೇಕು.
ನಮ್
ಸರ್. ನಮ್ಮ ಮಾವ ಅವರು ಇದಕ್ಕೆ ಮೊದಲು ನಮ್ಮ ನಮ್ಮ ಸಂಬಂಧಿಕರೆಲ್ಲ ತೀರ್ಕೊಂಡಿದ್ದಾರೆ. ಅಲ್ಲೇ ನಾವೆಲ್ಲ ಸಮಾಧಿಗಳನ್ನು ಇಟ್ಟಿದ್ದೀವಿ. ಅದನ್ನೆಲ್ಲ ಮುಚ್ಚುವುದಕ್ಕೆ ಅವ್ರಿಗೆ ಯಾರು ಅಧಿಕಾರ ಕೊಟ್ಟಿದ್ದಾರೆ? ನಮ್ಗೆ ಅದೊಂದು ಸಮಾಧಾನ ಬೇಕಾಗಿದೆ ಅವ್ರ ಕಡೆಯಿಂದ. ಅವರು ಕೇಳಿದ್ರೆ ನಾನು ತಗೊಂಡಿದ್ದೀನಿ ಅಂತ ಹೇಳ್ತಾರೆ. ಅವರಿಗೆ ಸಮಾಧಿಗಳನ್ನು ಮಾರುವವರು ಯಾರು?
ಸರ್ ಅವ್ರು ತಗೊಂಡಿದ್ರು ಇರೋ ಸ್ಮಶಾನಗಳಿಗೆ, ಇರೋ ಸಮಾಧಿಗಳು ಏನಿದೆ ಅದಕ್ಕಾದ್ರೂ ಭದ್ರಪಡಿಸ್ಬೇಕಲ್ವಾ ಸರ್? ಅದನ್ನು ಒಡೆದಾಕೋ ಅಧಿಕಾರ ಯಾರು ಕೊಟ್ಟಿದ್ದಾರೆ?
ನೂರು ನೂರೈವತ್ತು ಸಮಾಧಿಗಳಿದೆ ಅಲ್ಲಿ, ಎಲ್ಲ ನೆಲಸಮ ಮಾಡಿದ್ದಾರೆ.
ನೂರೈವತ್ತು ಸಮಾಧಿಗಳು ನೆಲಸಮ ಮಾಡಿಬಿಟ್ಟಿದ್ದಾರೆ ಸರ್.
ನೂರೈವತ್ತು ಸಮಾಧಿಗಳನ್ನ ನೆಲಸಮ ಮಾಡಕ್ ಅವ್ರು ಈಗ ಯಾರು ಪರ್ಮಿಷನ್ ಕೊಟ್ರು, ಹೆಂಗ್ ಮಾಡಿದ್ರು?
ಇದು ನಾವು.
ಈ ಹಿಂದೆನೇ ತಮಗೆಲ್ಲ ಗೊತ್ತಿದೆ, ಇಲ್ಲಿ ಜಿಲ್ಲಾಧಿಕಾರಿಗಳವರೆಗೂ ಅವರು ಒಂದು ಶವ ಎತ್ಕೊಂಡು ವೆಂಕಟಮ್ಮ ಅನ್ನೋರು ಹೋಗಿದ್ದರು. ಮತ್ತು ಅವರಿಂದ ಬಂದು ಆದಮೇಲೆ ಅವ್ರ ಶವ ಸಂಸ್ಕಾರ ಮಾಡ್ಬೇಕಾದ್ರೆ ಎಲ್ಲ ಪರಿಶೀಲನೆ ಮಾಡಿ ಮತ್ತು ಸರ್ವೆ ಕಾರ್ಯ ಮುಗಿಸಿ ಯಾವುದೂ ಒತ್ತುವರಿ ಮಾಡ್ಕೊಂಡಿಲ್ಲ. ಕೆರೆ ಅಂಗ್ಲ ಇಪ್ಪತ್ತು ಗುಂಟೆನೋ ಎಷ್ಟೋ ಸ್ವಲ್ಪ ತುಂಬ ಅದನ್ನು ಬಿಟ್ಕೊಡಿ, ನಾವು ಬಿಟ್ಕೊಟ್ಬಿಟ್ಟಿದ್ದೀವಿ. ಆಮೇಲೆ ಅದೇ ಸರ್ಕಾರದವರೇ ಬೇರೆ ಜಾಗ ಇಲ್ಲಿ ಜಾಗ ಇಲ್ಲ ಅಂತ ಬೇರೆ ಕಡೆ ಜಾಗ ಗುರುತು ಮಾಡಿ ಎ ಸಿ ಅವರು ಕಳಿಸ್ಕೊಟ್ಟಿದ್ದಾರೆ. ನೂರ ಅರವತ್ತೊಂಬತ್ತು ನಂದನ ಸರ್ವೆ ನಂಬರು ಇಪ್ಪತ್ತು ಗುಂಟೆ ಗುರುತು ಮಾಡಿ ಎ ಸಿ ಅವರಿಗೆ ಸ್ಮಶಾನಕ್ಕೋಸ್ಕರ ರಿಸರ್ವ್ ಮಾಡಿದ್ದಾರೆ. ಇದು ಪದೇ ಪದೇ ನಮ್ಮ ಮೇಲೆ ಏನು ಸರ್ಕಾರಿ ನೌಕರಿ ಇದು ಮಾಡಿ ನಾವು ಭಯ ಬಿದ್ದು ಹೋಗ್ತೀವಿ ಅಂತ ಜಾಗ ಕಟ್ಕೊಂಡು ಬಂದು ಇಲ್ಲೇ ಸೆಂಟರ್ ಸೆಂಟರ್ ಹೊಲದಲ್ಲಿ ಈಗ ನೋಡಿದಿರ, ತಾವೆಲ್ಲ ನೋಡಿದ್ದೀರ, ಈ ಥರ ತೊಂದರೆ ಕೊಡ್ತಾ ಇದ್ದಾರೆ.
ಈ ರೀತಿ ಪದೇ ಪದೇ
ನಾನು ಎಲ್ಲರಿಗೂ ತಿಳಿಸಿದ್ದೀನಿ, ಅಧಿಕಾರಿಗಳೆಲ್ಲ ನನ್ನ ಪರವಾಗಿ ಏನು ಇದಿದೆ, ಕಾನೂನು ಇದೆ, ಅದ್ರ ಪರವಾಗಿ ಎಲ್ಲ ಕೊಟ್ಟಿದ್ದಾರೆ. ಈಗಾಗಲೇ ತಹಸೀಲ್ದಾರ್ ಅವರು ಕೊಟ್ಟಿದ್ದಾರೆ, ಇದಕ್ಕೆ ಸಂಬಂಧಪಟ್ಟ ರೆವಿನ್ಯೂ ಇವರು ಸರ್ವೆ ಅವರು ಕೊಟ್ಟಿದ್ದಾರೆ, ಎಲ್ಲರೂ ಕೊಟ್ಟಿದ್ದಾರೆ. ಮತ್ತು ಅವರಿಗೆ ಅವ್ರು ಬರ್ ಮುಂಚೆನೂ ಬರ್ಕೊಟ್ಟಿದ್ದಾರೆ, ಇನ್ನು ಮುಂದೆ ಈ ಜಮೀನಿನ ಪ್ರವೇಶ ಮಾಡಲ್ಲ ಅಂತ. ಪದೇ ಪದೇ ಕೂಡ ಈ ಥರ ಮಾಡ್ತಾ ಇದ್ದಾಗ ಅಲ್ಲೇ ಮಾಡಬೇಕು ಅಂತ ಅರ್ಥ. ಮತ್ತು ಈ ಊರಲ್ಲಿ ಇರ್ತಕ್ಕಂಥ ಬೇರೆ ಜನನೂ ಕೂಡ ಬೇರೆ ಕಡೆ ನಾನು ಕೊಟ್ಟಿರೋ ಜಾಗದಲ್ಲಿ ಹಾಕ್ಕೊತಾ ಇದ್ದಾರೆ. ಇವ್ರು ಮಾತ್ರ ಇಲ್ಲೇ ಮಾಡಬೇಕು ಅನ್ನೋ ಒಂದು ದುರುದ್ದೇಶದಿಂದ ಮಾಡ್ತಾ ಇದ್ದಾರೆ ಅಷ್ಟೇ. ಕೊಟ್ಟಿದ್ದೀನಿ, ತಹಸೀಲ್ದಾರ್ ಕೊಟ್ಟಿದ್ದೀನಿ, ಎ ಸಿ ಅವರು ಕೊಟ್ಟಿದ್ದೀನಿ, ಸಬ್ ಇನ್ಸ್ಪೆಕ್ಟರ್ ಕೊಟ್ಟಿದ್ದೀನಿ, ಡಿ ವೈ ಎಸ್ ಪಿ ಕೊಟ್ಟಿದ್ದೀನಿ, ಎಸ್ ಪಿ ಎಲ್ರಿಗೂ ನಾವೆಲ್ಲಾದರೂ ಕೊಟ್ಟಿದ್ದೀನಿ. ಅವ್ರು ಪರಿಶೀಲನೆ ಮಾಡಿ ಇದನ್ನು ಇತ್ಯರ್ಥ ಮಾಡಿದ್ದಾರೆ. ಆದರೆ ಈಗ ಮೊದಲೇನಾಗಿತ್ತು, ಇದು ಜೋಡಿ ವಿಲೇಜ್ ಆಗಿತ್ತು, ಈಗ ರೆವಿನ್ಯೂ ವಿಲೇಜ್ ಆಗ್ತಾ ಆಗಿದೆ. ಇದಕ್ಕೆ ಟಾಲಾ ನಂಬರ್ ಟ್ಯಾಲಿ ನಂಬರ್ ಬರಬೇಕಂತೆ. ಅದು ಬಂದಾಗ ನಾವು ನಿಮ್ಮ ಹದ್ಬಸ್ತಿನ ಗುರುತು ಮಾಡಿಕೊಡ್ತೀವಿ ಮತ್ತೊಂದು ಸಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅಷ್ಟರೊಳಗೆ ಈ ಥರ ಈ ಥರ ಮಾಡ್ತಾ ಇದ್ದಾರೆ.
ಈಗ ದಪ್ಪ
ಸರ್ಕಾರಿ ಜಾಗ ಇತ್ತು ಅಥವಾ ಅದು ಸ್ಮಶಾನ ಅಂತ ಕಂಡು ಬಂದರೆ ಕೊಟ್ಟ ನನ್ನ ಅಭ್ಯಂತರ ಇಲ್ಲ. ನನ್ನ ಸ್ವಂತ ಜಾಗ ಆದರೆ ನನ್ನ ಕಾನೂನುಬದ್ಧವಾಗಿ ನಂದು ಇದ್ದರೆ ನನ್ನ ಜಾಗದಲ್ಲಿ ಉಳ್ಕೊಳ್ಳೋಕ್ಕೆ ನಾನು ಇಷ್ಟಪಡೋದಿಲ್ಲ.
ಈಗ ಇದೆ ಯಾವ್ಯಾವ ಸರ್ವೆ ನಂಬರು?
ಸರ್ವೆ ನಂಬರ್ ತಗೊಂಡಿದ್ದೀನಿ. ಯಾವ ಸರ್ವೆ ನಂಬರ್ ಅಂತಲ್ಲ, ಮೂರು ಬಾರ್ ಎರಡು,
ಅದರಲ್ಲಿ ಎಷ್ಟಿದೆ ಜಾಗ?
ಎರಡು ಎಕರೆ ಏಳು ಗುಂಟೆ, ಮತ್ತು ಏಳು ಬಾರು ಎರಡು, ಅದರಲ್ಲಿ ಐದು ಎಕರೆ ಮೂವತ್ತೆರಡು ಗುಂಟೆ.
ಹ್ಞೂ ಹ್ಞೂ ಮತ್ತು ಇನ್ನೊಂದು ಸರ್ವೆ ನಂಬರು?
ಹ್ಞೂ ಇನ್ನೊಂದು ಸರ್ವೆ ನಂಬರ್ ಒಂದು ಬಾರ್ ಹದಿನಾಲ್ಕು, ಹೊಸ ನಂಬ ಹೊಸ ನಂಬರ್ ಬಂದೆ, ಅದೊಂದು
ಎಷ್ಟು ಎಕರೆ?
ಅದು ಅದರಲ್ಲಿ ಎಷ್ಟು ಎಕರೆ ಇದೆ?
ಎಕರೆ. ಇದು ಹೇಳ್ತೀನಿ ಹೇಳ್ತೀನಿ ಇದು ಹೇಳ್ತೀನಿ ಎರಡು ಬಾರ್ ಹದಿನಾಲ್ಕು ಸರ್ವೆ ನಂಬರು, ಎರಡು ಬಾರ್ ಹದಿನಾಲ್ಕಲ್ಲಿ ಒಂದು ಎಕರೆ ಹನ್ನೆರಡು ಗುಂಟೆ, ಮೂರು ಬಾರ್ ಎರಡು ಎರಡು ಎಕರೆ ಏಳು ಗುಂಟೆ, ಏಳು ಮತ್ತು ಎಂಟು ಸರ್ವೆ ನಂಬರ್ಗಳು ನಮ್ಮದೇ ಬಂದಿದೆ.
ಹ್ಞೂ ಹ್ಞೂ
ಏಳು ಬಾರ್ ಎರಡು ಐದು ಎಕರೆ ಮೂವತ್ತೆರಡು ಗುಂಟೆ, ಒಂಬತ್ತು ಎಕರೆ ಹನ್ನೊಂದು ಗುಂಟೆ.
ಒಟ್ಟು ಎಷ್ಟು ಎಷ್ಟು ಎಕರೆ?
ಇವಾಗ.
ಇದು ಸಂಬಂಧ ಸಮಸ್ಯೆ ಬಂದಿರತಕ್ಕಂಥ ಏಳು ಮತ್ತು ಎಂಟು ಸರ್ವೆ ನಂಬರ್.